ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಮುಡಿಯನೂರು ಅವರ ವತಿಯಿಂದ ಕ್ರೋಧಿನಾಮ ಸಂವತ್ಸರ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ 28/11/2024ರ ಶುಭ ದಿನ ಗುರುವಾರ ಈ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಮುಡಿನೂರಿನ ಎನ್ ಶಂಕರಾಚಾರ್ಯ ಗುರುಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಮುಡಿನೂರಿನಲ್ಲಿ ಗುಜ್ಜಿನಹಳ್ಳಿ, ಗಂಜಿಗುಂಟೆ, ಚೆನ್ನಹಳ್ಳಿ, ಅರ್ಲಕುಂಟೆ, ಉಪ್ಪಕುಂಟೆ, ನಾರಾಯಣಪುರ, ಒಮ್ಮಸಂದ್ರ, ಶೇಷಾಪುರ ಮತ್ತು ಮುಡಿನೂರು ಗ್ರಾಮದ ಗ್ರಾಮಸ್ಥರ ಎಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಸನಾತನ ಹಿಂದೂ ಧರ್ಮದ ಧಾರ್ಮಿಕ ಪದ್ಧತಿಯಂತೆ ಖ್ಯಾತ ಪುರೋಹಿತರ ಮುಖಾಂತರ ಮಂತ್ರೋಪದೇಶವನ್ನು ಮಾಡಿಸಿ ಗುರುವಾರ ಸಂಜೆ 7 ಗಂಟೆಗೆ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ವಿಗ್ರಹಗಳ ಒಂದು ಸ್ಥಾಪನೆಯನ್ನು ಮಾಡಿಸಿ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರುಸ್ವಾಮಿಗಳನ್ನ ಗೌರವದಿಂದ ಸ್ವಾಗತವನ್ನ ವೇದಿಕೆ ಮೇಲೆ ಮಾಡಿಸಿ ಅವರ ಒಂದು ಅಮೃತ ಹಸ್ತದಿಂದ ಗಣಪತಿ ಹೋಮವನ್ನ ಮಾಡಿಸಿ ನಂತರ ನವಗ್ರಹಗಳ ಪೂಜೆಯನ್ನ ಮಾಡಿಸಿ ಶ್ರೀ ಉಪ್ಪುಕುಂಟೆ ಕಾಳಿಕಾಂಬ ಸೃಷ್ಟಿಕಲಾ ಮಂದಿರದ ಅಯ್ಯಪ್ಪ ಸ್ವಾಮಿಯವರ 3 ಅಡಿ ವಿಗ್ರಹವನ್ನ ತರಿಸಿ ಆ ಒಂದು ವಿಗ್ರಹಕ್ಕೆ ಎಲ್ಲ ಗುರುಸ್ವಾಮಿಗಳ ಅಮೃತ ಹಸ್ತದಿಂದ ಅಭಿಷೇಕವನ್ನ ಮಾಡಿಸಿ ತದನಂತರ ಕನ್ನಿ ಪೂಜೆ, ಕತ್ತಿ ಪೂಜೆ, ಗಂಟೆ ಪೂಜೆಯನ್ನ ಮುಗಿಸಿ ಸುಬ್ರಹ್ಮಣ್ಯ ಸ್ವಾಮಿಯವರ ವೇಲು ಪೂಜೆಯನ್ನ ಮಾಡಿ ಅಯ್ಯಪ್ಪ ಸ್ವಾಮಿಯವರ ಕರ್ಪೂರ ಜ್ಯೋತಿ ಪ್ರದರ್ಶನ ಪೂಜೆಯನ್ನ ಮಾಡಿ ನಂತರ ಗಣಪತಿ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಕುಂಭಗಳ ಪ್ರದರ್ಶನ ಪೂಜೆಯನ್ನ ನೆರವೇರಿಸಿ ಕುದಿಯುವ ತುಪ್ಪದಲ್ಲಿ ಕಜ್ಜಾಯ ಎತ್ತತಕ್ಕಂಥ ಒಂದು ಸೇವೆ, ತದನಂತರ ಆ ಕುದಿಯುವ ತುಪ್ಪವನ್ನ ಮೈ ಮೇಲೆ ಹಾಕಿಕೊಳ್ಳತಕ್ಕಂಥ ಒಂದು ಸೇವೆ, ನಂತರ ಅಗ್ನಿಗುಂಡ ಪ್ರವೇಶ, ಪಡಿ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಮತ್ತು ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ಧನ್ಯರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಅಯ್ಯಪ್ಪ ಸ್ವಾಮಿಯವರ ಮಹಿಮೆ ಏನು, ಈ ಕಲಿಯುಗದಲ್ಲಿ ಅಯ್ಯಪ್ಪ ಯಾವ ರೀತಿ ಉದ್ಭವಿಸಿದರು, ಯಾವ ರೀತಿ ಸ್ವಾಮಿಗಳಿಗೆ ಒಂದು ಒಳ್ಳೆಯ ಕೆಲಸಗಳನ್ನ, ಒಳ್ಳೆಯ ಸೇವೆಯನ್ನ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಅರಿವಾಗುತ್ತೆ. ಆ ಒಂದು ಅಯ್ಯಪ್ಪನ ಮಹಿಮೆ ಏನು ಎಂಬುದನ್ನ ಇಂಥ ಒಂದು ಮುಖ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ತಮಗೆಲ್ಲರಿಗೂ ಆ ಒಂದು ಭಗವಂತ ಅಷ್ಟ ಐಶ್ವರ್ಯ, ದೀರ್ಘ ಆಯಸ್ಸು ನೀಡ್ತಾನೆ ಎಂಬುದರಲ್ಲಿ ಸಂದೇಹವಿಲ್ಲ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಅಯ್ಯಪ್ಪ ಸ್ವಾಮಿಗಳಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ದೇವರ ಕೃಪೆಗೆ ಪಾತ್ರರಾಗಿ ಧನ್ಯರಾಗಬೇಕಾಗಿ ತಮ್ಮಲ್ಲಿ ಮನವಿ. ಈ ಒಂದು ಪೂಜಾ ಕಾರ್ಯಕ್ರಮ ವಿಡಿಯೋವನ್ನು ನೋಡಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಆದಷ್ಟು ಎಲ್ಲ ಸ್ವಾಮಿಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳೇ ಅಲ್ಲದೆ ಅಯ್ಯಪ್ಪ ಸ್ವಾಮಿ ಎಲ್ಲಾ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಪೂಜಾ ಕಾರ್ಯಕ್ರಮವನ್ನ ನೋಡಿ ಧನ್ಯರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.